Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ನಮ್ಮ ಬೈಬಲನ್ನ ಅರಣ್ಯಕಾಂಡ ಪುಸ್ತಕ 13-14ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಕೇಳಿಕೊಳ್ಳುವವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ಅರಣ್ಯಕಾಂಡ 13-14ನೇ ಅಧ್ಯಾಯದಲ್ಲಿ ದೇವರು ಇಸ್ರಾಯೇಲರನ್ನ ಅರಣ್ಯದಲ್ಲಿ ನಡೆಸಿಕೊಂಡು ಬಂದು ಇಸ್ರಾಯೇಲಿನ 12 ಕುಲಗಳಿಗೆ ತಕ್ಕಂತೆ ಒಂದು ಕುಲಕ್ಕೆ ಒಬ್ಬರನ್ನ ಕಾನಾನ್ ದೇಶವನ್ನ ಪ್ರವೇಶಿಸಿ ಕಾನಾನ್ ದೇಶವನ್ನ ಪರೀಕ್ಷಿಸುವುದಕ್ಕೋಸ್ಕರವಾಗಿ ದೇವರು ಕಳುಹಿಸಬೇಕೆಂಬುದಾಗಿ ಆಲೋಚನೆ ಮಾಡ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳ್ರಿ. ಇಸ್ರಾಯೇಲರು ಐಗುಪ್ತ ದೇಶನ ಹೊರಟು ಬಂದು ಅಲ್ಲಿ ನೆಲೆಸಿದಾಗ ಅರಣ್ಯದಿಂದ ದೇವರೇನ್ ಮಾಡ್ತಾರಂದ್ರೆ 12 ಜನಗಳನ್ನ, ಅಂದ್ರೆ ಕುಲಕ್ಕೆ ಒಬ್ಬರ ಹಾಗೆ ಕಾನಾನ್ ದೇಶಕ್ಕೆ ಕಳುಹಿಸಿ ಅಲ್ಲಿನ ಎಲ್ಲಾ ಸಂಗತಿಗಳನ್ನ ಪರೀಕ್ಷಿಸಬೇಕೆಂಬುದಾಗಿ ಮೋಶೆಗೆ ಹೇಳ್ತಾರೆ. ಆ 12 ಜನ 40 ದಿನಗಳ ಕಾಲ ಕಾನಾನ್ ದೇಶವನ್ನ ಪ್ರವೇಶ ಮಾಡಿ ಕಾನಾನ್ ದೇಶದಲ್ಲಿರುವಂಥ ಎಲ್ಲಾ ಸಂಗತಿಗಳನ್ನ ಪರೀಕ್ಷಿಸಿ ಅಲ್ಲಿರುವಂಥ ದಾಳಿಂಬೆಯನ್ನ, ಅಲ್ಲಿರುವಂಥ ದ್ರಾಕ್ಷ ಗೊಂಚಲುಗಳನ್ನ, ಅಲ್ಲಿರುವಂಥ ಫಲವತ್ತಾದಂಥ ಫಲಗಳನ್ನ ತೆಗೆದುಕೊಂಡು ಇಸ್ರಾಯೇಲ್ ಪಾಳ್ಯಕ್ಕೆ ಹಿಂತಿರುಗ್ತಾರೆ. ಹಿಂತಿರುಗಿ ಬಂದಾಗ, ಜಾಗ್ರತೆ ಕೇಳಿಸ್ಕೊಂಡು, ಹಿಂತಿರುಗಿ ಬಂದಾಗ ಅವ್ರು ಹೇಳ್ತಾರೆ, ನೋಡಿ, ಇದುವೇ ಅಲ್ಲಿರುವಂಥ ಫಲವತ್ತಾದಂಥ ಫಲಗಳು, ಅಲ್ಲಿ ಕೋಟೆ ಕತ್ತಲುಗಳಿದ್ದಾವೆ, ಅಲ್ಲಿ ಬಹಳ ದೈತ್ಯರಾದಂಥ ಜನರಿದ್ದಾರೆ, ನಮಗೆ ಅಲ್ಲಿರುವಂಥ ಭೂಮಿ ಸಮೃದ್ಧಿ ಆದದ್ದು, ಆದರೆ ನಾವು ಆ ಭೂಮಿಯನ್ನ, ಆ ದೇಶವನ್ನ ಸ್ವಾಧೀನ ಮಾಡಿಕೊಳ್ಳಲಾರೆವು ಎಂಬುದಾಗಿ ಅಲ್ಲಿ ಸುದ್ದಿಯನ್ನ ಹಬ್ಬಿಸಿಬಿಡ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಯಾವಾಗ ಆ ಸುದ್ದಿಯನ್ನ ಇಸ್ರಾಯೇಲರು ಕೇಳ್ತಾರೋ ಅಲ್ಲಿಂದ ಅವರು ಕಂಪ್ಲೀಟ್ ಆಗಿ ಬದಲಾಗಿ ಅವರು ಐಗುಪ್ತ ದೇಶಕ್ಕೆ ಹಿಂತಿರುಗಿ ಹೋಗಬೇಕೆಂಬುದಾಗಿ ಅವರು ಮೋಶೆಗೂ ಆರೋನನಿಗೂ ವಿರುದ್ಧವಾಗಿ ನಿಂತ್ಕೊಂಡಿದ್ದಲ್ಲದೆ ಯೆಹೋಶುವ ಕಾಲೇಬರ್ನ ಕೊಲ್ಬೇಕೆಂಬುದಾಗೆಲ್ಲ ಪ್ರಯತ್ನಿಸಿ ಅವರು ಐಗುಪ್ತ ದೇಶಕ್ಕೆ ಹಿಂತಿರುಗಿ ಹೋಗಬೇಕೆಂಬುದಾಗಿ ಪ್ರಯತ್ನಿಸ್ತಾರೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಲ್ಲಿ ದೇವರು ಇಸ್ರಾಯೇಲ್ಯರ ಕುರಿತಾಗಿ ಏನನ್ನ ಬಯಸಿದ್ದ? ದೇವರು ಇಸ್ರಾಯೇಲ್ಯರ ಕುರಿತಾಗಿ ಏನನ್ನ ಬಯಸಿದ್ದ? ಇದು ಬಹಳ ಪ್ರಾಮುಖ್ಯವಾದ. ಯಾಕಂದ್ರೆ ಇಸ್ರಾಯೇಲ್ಯರು ದಾಸರಾಗಿದ್ದಾಗ ಆ ದಾಸರಾದಂಥ ಇಸ್ರಾಯೇಲ್ಯರನ್ನ ದೇವರು ಕರೆದುಕೊಂಡು ಬಂದು ಅವರನ್ನ ಯಜಮಾನರನ್ನಾಗಿ ಮಾಡಬೇಕೆಂಬುದಾಗಿ ಆಲೋಚನೆ ಮಾಡಿ ಆ ಯಜಮಾನರನ್ನಾಗಿ ಮಾಡುವಂಥ ದೇಶವನ್ನ ಪರೀಕ್ಷಿಸಿಕೊಂಡು ಬನ್ರಿ ಎಂಬುದಾಗಿ ಕಳಿಸಿದಾಗ ಅಲ್ಲಿನ ಸುದ್ದಿಯನ್ನ ಕೇಳಿಸಿಕೊಂಡು ಅವರು ಯಜಮಾನರಾಗ್ಲಿಕ್ಕೆ ನಮ್ಗೆ ಇಷ್ಟವಿಲ್ಲ, ನಾವು ದಾಸರಾಗೇ ಇರ್ತೀವಿ ಎಂಬುದಾಗಿ ಅವರು ಹಿಂತಿರುಗಿ ಐಗುಪ್ತ ದೇಶಕ್ಕೆ ಹೋಗ್ಲಿಕ್ಕೆ ಆಲೋಚಿಸಿದರು. ಇಲ್ಲಿ ಇಸ್ರಾಯೇಲ್ಯರ ಕುರಿತಾಗಿ ದೇವರು ಏನನ್ನ ಅಂದ್ಕೊಂಡಿದ್ದ?
ಹೇಗೆ ಇಸ್ರಾಯೇಲರನ್ನ ನೋಡ್ಬೇಕೆಂಬುದಾಗಿ ಅಂದುಕೊಂಡಿದ್ದ? ಇಸ್ರಾಯೇಲರು ಜಯಿಸುವವರಾಗಿರ್ಬೇಕೆಂಬುದಾಗಿ ದೇವರು ಅಂದುಕೊಂಡಿದ್ದ. ಇಸ್ರಾಯೇಲರು ಸ್ವಾಧೀನಪಡಿಸಿಕೊಳ್ಳುವವರಾಗಿರ್ಬೇಕೆಂಬುದಾಗಿ ದೇವರು ಅಂದುಕೊಂಡಿದ್ದ. ಇಸ್ರಾಯೇಲರು ಆಶೀರ್ವಾದವನ್ನ ಅನುಭವಿಸುವವರಾಗಿರ್ಬೇಕೆಂಬುದಾಗಿ ದೇವರು ಅಂದುಕೊಂಡಿದ್ದ. ಇಸ್ರಾಯೇಲರು ಮಹಿಮೆಯ ಆಶೀರ್ವಾದದಲ್ಲಿ ನೆಲೆಗೊಳ್ಬೇಕೆಂಬುದಾಗಿ ದೇವರು ಅಂದುಕೊಂಡಿದ್ದ. ಆದ್ರೆ ಇವರು ತಿರುಗಿ ಐಗುಪ್ತ ದೇಶಕ್ಕೆ ಹೋಗ್ಬೇಕೆಂಬುದಾಗಿ ಆಲೋಚಿಸಿದ್ರು. ಹಾಗಾದ್ರೆ ಇವರು ಕುರಿತು ದೇವರೇನು ಅಂದ್ಕೊಂಡಿದ್ದ? ಇವರು ಹೇಗಿದ್ರು? ಇಸ್ರಾಯೇಲ್ಯರು ಹೇಗಿರ್ಬೇಕೆಂಬುದಾಗಿ ದೇವರು ನೋಡ್ತಾ ಇದ್ದಾನೆ. ಇಸ್ರಾಯೇಲ್ಯರು ಹೇಗಿರ್ಬೇಕೆಂಬುದಾಗಿ ಹೋಗ್ತಾ ಇದ್ದಾರೆ. ಒಂದು ಸಾರಿ ಆಲೋಚನೆ ಮಾಡ್ರಿ. ಇಸ್ರಾಯೇಲ್ಯರು ಯಜಮಾನರಾಗಿರ್ಬೇಕು, ಸ್ವಂತ ಭೂಮಿ, ಸ್ವಂತ ದೇಶ, ಸ್ವಂತ ಆಶೀರ್ವಾದಗಳಲ್ಲಿ ನೆಲೆಗೊಳ್ಬೇಕೆಂಬುದಾಗಿ ದೇವರು ನೋಡಿದ್ರೆ, ಇಸ್ರಾಯೇಲರು ದೇಶವಲ್ಲದನ್ನ ಇನ್ನೊಬ್ಬರಿಗೆ ದಾಸರಾಗಿದ್ಕೊಂಡು ಇನ್ನೊಬ್ಬರ ಮನೆ ಆಹಾರ, ಇನ್ನೊಬ್ಬರ ಮನೆ ಊಟ, ಇನ್ನೊಬ್ಬರ ಮನೆ ಬಟ್ಟೆ, ಇನ್ನೊಬ್ಬರ ಮನೆಯ ಕೆಲಸವನ್ನ ನೋಡ್ಕೊಂಡು ಓಡ್ತಾ ಇದ್ದಾರೆ. ಹಾಗಾದ್ರೆ ಇವರು ಇಸ್ರಾಯೇಲ್ಯರು ಹೇಗಿರ್ಬೇಕೆಂಬುದಾಗಿ ದೇವರಲ್ಲಿ ಬಯಸಿದ, ಇಸ್ರಾಯೇಲ್ಯರು ತಾವು ಹೇಗಿದ್ರು ಅಂತೇಳಿ ನೀವು ಅಂದ್ಕೊಳ್ತೀರಿ. ದೇವರು ಅಂದ್ಕೊಂಡಿದ್ದ ಇವರು ಯಜಮಾನರ ಮನಸ್ಥಿತಿಯಲ್ಲಿ ಇರ್ಬೇಕೆಂಬುದಾಗಿ, ಇಸ್ರಾಯೇಲ್ರು ಅಂದ್ಕೊಂಡಿದ್ರು ನಾವು ದಾಸರ ಮನಸ್ಥಿತಿಯಲ್ಲಿ ಇರ್ತೀವಿ ಎಂಬುದಾಗಿ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನ ಜಾಗ್ರತೆಯಾಗಿ ಕೇಳಿಸ್ಕೋ. ದೇವರು ಅವರ ಕುರಿತಾಗಿ ಹೇಗಿರ್ಬೇಕೆಂಬುದಾಗಿ ಅಂದುಕೊಂಡಿದ್ನೋ ಅವರು ಹಾಗಿರ್ಲಿಲ್ಲ, ಅದಕ್ಕೆ ವಿರುದ್ಧವಾಗಿ ಅವರಿದ್ರು. ಹಾಗೆಯೇ ನಮ್ಮ ಬೈಬಲನ್ನ ಯೆಹೋಶುವನ ಗ್ರಂಥಕ್ಕೆ ನಾವು ತಿರುಗಿಸೋಣ್ರಿ. ಯೆಹೋಶುವನ ಗ್ರಂಥ 9ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಗಿಬಿಯೋನ್ಯರು ಕುಯುಕ್ತಿ ಮಾಡಿ ಯೆಹೋಶುವನನ್ನ ವಂಚಿಸಿ ಇಸ್ರಾಯೇಲರ ಮಧ್ಯದಲ್ಲಿ ದಾಸರಾಗಿ ಉಳಿಯೋದನ್ನ ನಾವು ನೋಡ್ತೇವೆ. ಇದರಲ್ಲೇನಿದೆ ವಿಷಯ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಯೆಹೋಶುವನನ್ನ ಕರೆದು, ನೀನು ಹೋಗಿ ನಾನು ಇಸ್ರಾಯೇಲ್ಯರ ಪಿತೃಗಳಿಗೆ ಈ ದೇಶವನ್ನ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದೆ, ನಾನು ವಾಗ್ದಾನ ಮಾಡಿದ ದೇಶವನ್ನ ನೀನು ಅವರ ಸಂತತಿಗೆ ಸ್ವಾಧೀನ ಮಾಡಿಕೊಡು, ಅಲ್ಲಿರುವಂಥ ಒಬ್ಬರು ಸಹ ಉಳಿಬಾರ್ದು, ಅವರೆಲ್ಲರೂ ಸಹ ನಿರ್ನಾಮ ಆಗಬೇಕು ಎಂಬುದಾಗಿ ದೇವರು ಅಪ್ಪಣೆ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಬಂದಾಗ ಗಿಬಿಯೋನ್ಯರು ಏನ್ ಮಾಡ್ತಾರಂದ್ರೆ, ತಾವು ಕುಯುಕ್ತಿಯನ್ನ ಮಾಡಿ ಅವರು ವೇಷಗಳನ್ನು ಬದಲಾಯಿಸಿಕೊಂಡು ದೂರದ ಊರಿನವರು, ಆ ಊರಿನವರಲ್ಲ, ಆ ಪಟ್ಟಣದವರಲ್ಲ, ಆ ದೇಶದವರಲ್ಲ ಎಂಬುದಾಗಿ ತೋರಿಸಿಕೊಂಡು ಅವರ ಮಧ್ಯದಲ್ಲಿ ದಾಸರಾಗಿ ಉಳಿದು ಬಿಡುತ್ತಾರೆ. ಹಾಗಾದ್ರೆ ಇಲ್ಲಿ ನಮಗೆ ದೇವರು ಏನ್ ಹೇಳ್ತಾ ಇದ್ದಾರೆ? ಇಸ್ರಾಯೇಲ್ಯರು ಅಂದ್ರೆ ಅವತ್ತಿನ ಕಾಲದಲ್ಲಿದ್ದಂಥ, ಯೆಹೋಶುವನ ಕಾಲದಲ್ಲಿದ್ದಂಥ ಇಸ್ರಾಯೇಲ್ಯರು ಯಾವುದೇ ಶತ್ರುಗಳಿಲ್ಲದೆ ಬದುಕಬೇಕೆಂಬುದಾಗಿ ದೇವರ ಉದ್ದೇಶ ಆಗಿತ್ತು. ಆದರೆ ಅವರು ಶತ್ರುಗಳನ್ನ ಮಧ್ಯದಲ್ಲಿ ಉಳಿಸಿಕೊಂಡು ಬಿಟ್ಟರು.
ಅರಣ್ಯಕಾಂಡ ಪುಸ್ತಕ 13-14ನೇ ಅಧ್ಯಾಯದಲ್ಲಿ ಆಶೀರ್ವಾದವನ್ನ, ಅಭಿವೃದ್ಧಿಯನ್ನ ಸ್ವಾಧೀನ ಮಾಡಿಕೊಳ್ಬೇಕೆಂಬುದಾಗಿ ದೇವರು ಬಯಸಿದ್ರು. ಆದರೆ ಅವರು ದಾಸತ್ವಕ್ಕೆ ಮರಳಬೇಕೆಂಬುದಾಗಿ ಅವರು ಅಂದ್ಕೊಂಡ್ರು. ಇಲ್ಲಿ ಏನೋ ಶತ್ರುಗಳಿಲ್ಲದೆ ಇವರು ಇರ್ಬೇಕೆಂಬುದಾಗಿ ದೇವರು ಬಯಸಿದ್ರು. ಆದರೆ ಇವರು ಶತ್ರುಗಳನ್ನ ದಾಸರ ರೂಪದಲ್ಲಿ ಇಟ್ಕೊಂಡ್ಬಿಟ್ರು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಈ ವಾಕ್ಯ ಭಾಗಗಳು ನಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತದೆ. ನನ್ನ ಕುರಿತಾಗಿ ನಾನು ಹೇಗಿರ್ಬೇಕೆಂಬುದಾಗಿ ದೇವರು ಅಂದ್ಕೊಳ್ತಾ ಇದ್ದಾನೆ, ಮತ್ತೆ ಇಂದು ನಾನು ಹೇಗಿದ್ದೇನೆ, ಇದು ಬಹಳ ಪ್ರಾಮುಖ್ಯ. ದೇವರು ತನ್ನ ದೃಷ್ಟಿಯಲ್ಲಿ, ತನ್ನ ಜ್ಞಾನದಲ್ಲಿ, ತನ್ನ ಉದ್ದೇಶದಲ್ಲಿ ನಾನು ಹೇಗಿರ್ಬೇಕೆಂಬುದಾಗಿ ಆತನು ಕಲ್ಪನೆ ಮಾಡಿಕೊಂಡಿದ್ದಾನೆ. ಹೇಗಿರ್ಬೇಕೆಂಬುದಾಗಿ ನನ್ನ ಕುರಿತಾಗಿ ದರ್ಶನವನ್ನು ಕಂಡಿದ್ದಾನೆ. ಹೇಗಿರ್ಬೇಕೆಂಬುದಾಗಿ ಆತನು ಉದ್ದೇಶಿಸಿದ್ದಾನೆ. ನಾನು ಇಂದು ಇವತ್ತು ಹೇಗೆ ಇದ್ದೇನೆ? ಹಾಗಾದ್ರೆ ದೇವರು ಏನಂದ್ಕೊಂಡಿದ್ನೋ, ದೇವರು ಹೇಗಿದ್ನೋ ಹಾಗೆ ನಾನಿದ್ದೇನಾ ಇವತ್ತು? ನನ್ನ ಜೀವಿತ ದೇವರು ಅಂದ್ಕೊಂಡ ಹಾಗಿದೆಯಾ? ನನ್ನ ಕುಟುಂಬ ದೇವರು ಅಂದ್ಕೊಂಡ ಹಾಗಿದೆಯಾ? ನನ್ನ ಕೆಲಸ ದೇವರು ಅಂದ್ಕೊಂಡ ಹಾಗಿದೆಯಾ? ನನ್ನ ಆಶೀರ್ವಾದ ದೇವರು ಅಂದುಕೊಂಡ ಹಾಗಿದೆಯಾ? ದೇವರು ಅವರ ಕುರಿತು ಅಂದುಕೊಂಡದ್ದೇನು? ಅವರು ಇದ್ದದ್ದು ಹೇಗೆ? ದೇವರು ಅವರ ಕುರಿತು ಹೇಗೆ ಅಂದ್ಕೊಂಡು, ಹೇಗಿರ್ಬೇಕೆಂಬುದಾಗಿ ಅಂದ್ಕೊಂಡು ಅವರು ಹೇಗಿದ್ರು? ಪ್ರಿಯ ದೇವ ಮಗುವೆ, ನಿನ್ ಕುರಿತು ನನ್ನ ಕುರಿತು ನಾವು ಹೇಗಿರ್ಬೇಕೆಂಬುದಾಗಿ ದೇವರು ಅಂದ್ಕೊಂಡಿದ್ದಾನೆ. ಇವತ್ತು ನಾವು ಹೇಗಿದ್ದೇವೆ? ಒಂದ್ಸಾರಿ ನೀವು ಆಲೋಚನೆ ಮಾಡ್ರಿ. ದೇವರು ನೀನು ಹೇಗಿರ್ಬೇಕೆಂಬುದಾಗಿ ಬೈಬಲಲ್ಲಿ ಬರೆಯಲ್ಪಟ್ಟದೆ. ನಾವು ಚಿಂತೆ ಇಲ್ಲದವರಾಗಿರ್ಬೇಕೆಂಬುದಾಗಿ ಬೈಬಲಲ್ಲಿ ಬರೆಯಲ್ಪಟ್ಟದೆ. ನಾವು ಎಲ್ಲಾ ಕೊರತೆಗಳನ್ನ ನೀಗಿಸುವಂತ ಕ್ರಿಸ್ತೇಸುವಿನ ಮಹಿಮೆಯನ್ನ ನಾವು ಆವರಿಸ್ಕೊಳ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ನಾವು ನೀತಿಯಲ್ಲಿರ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ನಾವು ನಂಬಿಕೆಯಲ್ಲಿರ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ನಾವು ಜಯಿಸುವವರಾಗಿರ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ನಾವು ಐಶ್ವರ್ಯಕ್ಕೆ ಸಾಗ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ನಾವು ಅಭಿವೃದ್ಧಿ ಆಗ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ನಾವು ಸಮೃದ್ಧಿಗೆ ಹೋಗ್ಬೇಕೆಂಬುದಾಗಿ ಬೈಬಲ್ ಹೇಳ್ತದೆ. ಹಾಗಾದ್ರೆ ದೇವರು ಹಾಗೆ ಹೇಳಿದ್ದಾದ್ರೆ ನಾನು ಇಂದು ಹಾಗಿದ್ದೇನಾ? ಒಂದು ವೇಳೆ ನಾನು ಹಾಗಿಲ್ಲದೆ ಹೋದ್ರೆ, ನಾನು ಒಂದು ವೇಳೆ 5 ವರ್ಷದ ವಿಶ್ವಾಸಿ ಆಗಿರ್ಬೋದು, 10 ವರ್ಷದ ವಿಶ್ವಾಸಿ ಆಗಿರ್ಬೋದು, ಯಾಕೆ ನಾನು ಹುಟ್ಟುತ್ತಾನೆ ಕ್ರೈಸ್ತನಾಗಿರ್ಬೋದು, ನಾನು ದೇವರು ಅಂದುಕೊಂಡ ಹಾಗಿದ್ದೇನಾ? ಇದು ನನ್ನ ಜೀವನದಲ್ಲಿ ಬಹಳವಾಗಿ ಕಾಡುವಂತ ಪ್ರಶ್ನೆ. ನಾನು ದೇವರು ಅಂದುಕೊಂಡ ಹಾಗಿದ್ದೇನಾ? ದೇವರು ನನ್ನ ಕುರಿತಾಗಿ ಏನ್ ಕಲ್ಪನೆ ಮಾಡಿಕೊಂಡಿದ್ದಾನೋ, ಏನ್ ವಿಷನ್ ಅನ್ನ ಕಂಡಿದ್ದಾನೋ ಹಾಗೆ ನಾನಿದ್ದೇನಾ? ದೇವರು ನನ್ನ ಕುರಿತಾಗಿ ಏನನ್ನ ಉದ್ದೇಶಿಸಿಟ್ಟಿದ್ದಾನೋ ನಾನು ಹಾಗಿದ್ದೇನಾ? ಪ್ರಿಯ ದೇವ ಮಗುವೆ, ಆಲೋಚನೆ ಮಾಡು. ಎಂದಿಗೂ ಸಹ ದೇವರು ನಿನ್ನನ್ನು ಮೇಲಿಡ್ಬೇಕೆಂಬುದಾಗಿ ಬಯಸಿದ ಹೊರತು ಕೆಳಗಾಗಿ ಅಲ್ಲವೇ ಅಲ್ಲ. ನಿನಗೆ ದೇವರು ತಗ್ಗಿಸ್ಕೊಳ್ಳಿಕ್ಕೆ ದೇವರು ಹೇಳ್ದ, ದಾಸನಾಗಿರ್ಲಿಕ್ಕೆ ದೇವ್ರು ಹೇಳಲಿಲ್ಲ. ನಿನ್ ಹಿಂದೆ ಅಪಮಾನಕ್ಕೆ ಹೋಗ್ತಿ ಅಂತ ದೇವ್ರು ಹೇಳ್ದ, ಆದ್ರೆ ನಿನ್ ಮುಂದೆ ಉಪ್ಪು ಮತ್ತು ಬೆಳಕು ಆಗ್ತಿ ಅಂತ ಹೇಳಿ ದೇವ್ರು ಹೇಳ್ದ. ಪ್ರಿಯ ದೇವ ಮಗುವೇ, ಜಾಗ್ರತೆಯಾಗಿ ಕೇಳಿಸ್ಕೋ. ಇಂದು ನನ್ನ ಕುರಿತಾಗಿ ನಿನ್ನ ಕುರಿತಾಗಿ ದೇವರು ಹೇಗೆ ಅಂದುಕೊಂಡಿದ್ದಾನೆ, ನಾವು ಹೇಗಿರ್ಬೇಕೆಂಬುದಾಗಿ ಅಂದುಕೊಂಡಿದ್ದ, ಇವತ್ತು ನೀನು ಮತ್ತು ನಾನು ಹೇಗಿದ್ದೇವೆ? ಈ ವಿಷಯದಲ್ಲಿ ಇಂದು ನಾನು ನೀನು ಪಶ್ಚಾತ್ತಾಪ ಪಡಬೇಕು. ಯಾಕಂದ್ರೆ ದೇವರು ನನಗೆ ಅಂಥ ಸುಂದರವಾದಂಥ ಜೀವಿತ, ಅಂಥ ಆಶೀರ್ವಾದದ ಜೀವಿತ, ಅಂಥ ಅಭಿವೃದ್ಧಿಯ ಜೀವಿತವನ್ನ ಆತನು ಇಟ್ಟಾಗ ನಾನು ಅದರ ಹಾಗೆ ಇಲ್ಲದೆ ಹೋದರೆ ನಾನು ಖಂಡಿತವಾಗಿಯೂ ಸಹ ಆ ವಿಷಯಕ್ಕಾಗಿ ನಾನು ಪಶ್ಚಾತ್ತಾಪ ಪಡಬೇಕಾಗಿದೆ. ನಾನು ಖಂಡಿತವಾಗ್ಲೂ ಪಶ್ಚಾತ್ತಾಪ ಪಡಬೇಕಾಗಿದೆ. ಹಾಗಾಗಿ ಪ್ರಿಯ ದೇವ ಮಗುವೇ, ಇಂದು ನೀನು ಕೇಳಿಸ್ಕೋ, ದೇವರು ಇಟ್ಟ ಹಾಗೆ ನಿನ್ನ ಜೀವಿತ ನನ್ನ ಜೀವಿತ ಇದೆಯಾ? ದೇವರು ಇಟ್ಟ ಹಾಗೆ ನಾವು ಆಗಿದ್ದೇವಾ? ದೇವರೇನು ಅಂದ್ಕೊಂಡಿದ್ನೋ ಹಾಗಾಗಿದ್ದೇವ ನಾವು? ದೇವ್ರು ಹೇಗಿರ್ಬೇಕೆಂಬುದಾಗಿ ಬಯಸಿದ್ನೋ ಹಾಗಾಗಿದ್ದೇವ ನಾವು? ಅಥವಾ ಬೇರೊಂದು ರೀತಿಯಲ್ಲಿ ಇದ್ದೇವಾ? ನಾವಿವತ್ತು ಆಲೋಚನೆ ಮಾಡ್ರಿ. ನಿನ್ ಕುರಿತು ನನ್ನ ಕುರಿತು ದೇವ್ರು ಹೇಗಿರ್ಬೇಕಂತ ಅಂದ್ಕೊಂಡಿದ್ದ, ಇವತ್ತು ನಾವು ಹೇಗಿದ್ದೇವೆ? ಇದನ್ನು ಬಹಳವಾಗಿ ನಾವು ಆಲೋಚಿಸಬೇಕು. ಒಂದು ವೇಳೆ ದೇವ್ರು ಅಂದ್ಕೊಂಡ ಹಾಗೆ ನಾವು ಇಲ್ಲದೆ ಹೋದ್ರೆ ಇವತ್ತೇ ನಾವು ಮೊಣಕಾಲೂರೋಣ. ಇವತ್ತೇ ನಾವು ಮೊಣಕಾಲೂರಿ ದೇವರ ಮುಂದೆ ಮಾನಸಾಂತರ ಪಟ್ಟು ದೇವರಿಟ್ಟಂಥ ಕಾರ್ಯಗಳನ್ನ ನಾವು ತಿರುಗಿ ಹೋಗೋಣ. ದೇವರಿಟ್ಟಂಥ ಮಹಿಮೆ ಆಶೀರ್ವಾದಗಳಿಗೆ ನಾವು ತಿರುಗಿ ಹೋಗೋಣ. ಯಾಕಂದ್ರೆ ನಮ್ಮ ದೇವರು ತಿರುಗಿ ನಮ್ಮನ್ನ ಅಲ್ಲಿ ಸ್ಥಾಪಿಸ್ಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಧೈರ್ಯವಾಗಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.